ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ತುಂಬ ಸಿಂಪಲ್ಲಾಗಿ ಕಡಿಮೆ ಸಮಯದಾಗೆ ಮೊಟ್ಟೆ ಮಸಾಲ ಹೆಂಗೆ ಮಾಡೋದಂತ ತೋರಿಸಿಕೊಡ್ತಿ. ಅದಕ್ಕೂ ಮುಂಚೆ ನಾನು ಮಾಡುವ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಹಾಗೂ ವಿಡಿಯೋನ ಫಸ್ಟಿಂದ ಲಾಸ್ಟ್ ತನಕ ಸ್ಕಿಪ್ ಮಾಡದೆ ಕಂಡು ನನಗೆ ಸಪೋರ್ಟ್ ಮಾಡ್ಕಕ್ಕ. ಈಗ ಸಿಂಪಲ್ಲಾಗಿ ಮೊಟ್ಟೆ ಮಸಾಲ ಹೆಂಗೆ ಮಾಡೋದಂತ ಕಾಂಬ.
4 ಚಮಚ ಫಸ್ಟ್ ಎಣ್ಣೆ ಹಾಕ್ತಾ ಇದ್ದಿ. ತುಪ್ಪ ಇದ್ದರೆ ತುಪ್ಪನೂ ಹಾಕ್ಲಕ್ಕ.
ಅರ್ಧ ಚಮಚ ಜೀರಿಗೆ, 7ರಿಂದ 8 ಎಸಳು ಕಟ್ ಮಾಡೋದು ಬೆಳ್ಳುಳ್ಳಿನ ಹಾಕ್ತಾ ಇದ್ದಿ. ಇದನ್ನು ಚೆನ್ನಾಗಿ ಮಾಡಿ ಫ್ರೈ ಮಾಡ್ಕೊಂಬ. ನಾನು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸಣ್ಣಕ್ಕೆ ಕಟ್ ಮಾಡಿ ಹಾಕದ್ದ. ಬೆಳ್ಳುಳ್ಳಿನ ಲೈಕ್ ಮಾಡಿ ಫ್ರೈ ಮಾಡ್ಕಣ್ಕೊ. ಇದು ಚೆನ್ನಾಗಿ ಫ್ರೈ ಆದ್ಮೇಲೆ ಒಂದು ದೊಡ್ಡ ಈರುಳ್ಳಿನ ಸಣ್ಣ ಕಟ್ ಮಾಡಿ ಹಾಕ್ತಾ ಇದ್ದಿ. ಇದನ್ನು ಅಷ್ಟೇ ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಈರುಳ್ಳಿದು ಕಲರ್ ಚೇಂಜ್ ಆಪಲ್ಲವರಿಗೆ ಇದನ್ನ ಲೈಕ್ ಮಾಡಿ ಫ್ರೈ ಮಾಡ್ಕಣ್ಕ. ಈರುಳ್ಳಿ ಲೈಕಾಯಿ ಫ್ರೈ ಆದ್ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದಿ. ಕರ್ಬೇವಿನ ಸೊಪ್ಪನ್ನು ಅಷ್ಟೇ ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಇದು ಚೆನ್ನಾಗಿ ಫ್ರೈ ಆದ್ಮೇಲೆ 4 ಹಸಿಮೆಣಸನ್ನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದಿ. ಇದನ್ನು ಅಷ್ಟೇ ಚೆನ್ನಾಗಿ ಮಾಡಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಬ. ಇದು ಲಾಯ್ಕಾಯಿ ಫ್ರೈ ಆದ್ಮೇಲೆ ಅರ್ಧ ಚಮಚ ಅರಿಶಿನ ಹಾಕ್ತಾ ಇದ್ದಿ. ಇದನ್ನು ಅಷ್ಟೇ ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡ್ಕಣ್ಕ. ಆಮೇಲೆ 1 ಚಮಚ ಫಸ್ಟು ಗರಂ ಮಸಾಲ ಪುಡಿ ಹಾಕ್ತಾ ಇದ್ದಿ. ಇದನ್ನು ಅಷ್ಟೇ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಬ. ಕಡಿಕೆ 1 ಚಮಚ ಫಸ್ಟು ಖಾರದ ಪುಡಿನ ಹಾಕ್ತಾ ಇದ್ದಿ. ಖಾರದ ಪುಡಿನ ನೀವು ಖಾರ ಕಂಡು ಹೈಕಣಿ. ಇದನ್ನು ಅಷ್ಟೇ ಸ್ವಲ್ಪ ಹೊತ್ತು ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಇದು ಚೆನ್ನಾಗಿ ಫ್ರೈ ಆದಮೇಲೆ 1 ಬೌಲ್ ಆಪಷ್ಟು ಟೊಮೆಟೊ ಪೇಸ್ಟನ್ನು ಹಾಕ್ತಾ ಇದ್ದಿ. ನಾನು 3 ಟೊಮೆಟೊ ಹಣ್ಣನ್ನು ಮಿಕ್ಸಿಗೆ ನೈಸ್ ಮಾಡಿ ರುಬ್ಬಿ ಹಾಕ್ತಾ ಇಪ್ಪದು. ಇದನ್ನು ಸ್ವಲ್ಪ ಹೊತ್ತು ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಎಣ್ಣೆ ಸೈಡೆಲ್ಲ ಬಿಡೋಲ್ಲವರಿಗೆ ಇದನ್ನ ಚೆನ್ನಾಗಿ ಮಾಡಿ ಫ್ರೈ ಮಾಡ್ಕೊಳಕ. ಇದು ಲಾಯ್ಕಾಯಿ ಫ್ರೈ ಆದ್ಮೇಲೆ ಸ್ವಲ್ಪ ನೀರು ಹಾಕ್ತಾ ಇದ್ದಿ. ನೀರು ಹಾಕಿ ಆದ್ಮೇಲೆ ಒಂದ್ಸಲ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಆಮೇಲೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಹಾಕ್ತಾ ಇದ್ದಿ. ಉಪ್ಪು ಹಾಕಿ ಆದ್ಮೇಲೆ ಒಂದ್ಸಲ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಡು 3ರಿಂದ 4 ನಿಮಿಷ ಮಸಾಲೆನ ಲೈಕ್ ಮಾಡಿ ಕೊಯ್ಸ್ಕೊಂಬ. ಈಗ 3ರಿಂದ 4 ನಿಮಿಷ ಆಯಿತು. ಮಸಾಲೆ ಲಾಯ್ಕಾಯಿ ಕೊದ್ದಿತ್ತು. ಇದಕ್ಕೀಗ ನಾನು ಬೇಯಿಸಿ ಇಟ್ಕೊಂಡು ಮೊಟ್ಟೆನ ಹಾಕ್ತಾ ಇದ್ದಿ. 6 ಮೊಟ್ಟೆನ ಉಪ್ಪು ಹಾಕಿ ಒಂದು 10 ನಿಮಿಷ ಲೈಕ್ ಮಾಡಿ ಬೇಯಿಸ್ಕೊಂಡಿದ್ದಿ. ಬೇಯಿಸಿ ಇಟ್ಕೊಂಡು ಎಲ್ಲ ಮೊಟ್ಟೆಗೂ ಮಾರ್ಕ್ ಮಾಡ್ಕೊಂಡಿದ್ದಿ. ನಾವು ಮಾರ್ಕ್ ಎಂತಕ್ಕೆ ಮಾಡೋದಂದರೆ ಉಪ್ಪು ಖಾರ ಎಲ್ಲ ಲಾಯ್ಕಾಯಿ ಹಿಡೀಲಿ ಅಂಥೇಳಿ ಮಾರ್ಕ್ ಮಾಡ್ಕೊಂಬ್ದ. ಇದನ್ನೀಗ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಮೊಟ್ಟೆ ಬೇಯಿಸಿ ಆದ್ಮೇಲೆ ಸ್ವಲ್ಪ ಎಣ್ಣೆ ಹಾಯ್ಕೊಂಡು ಅರ್ಶಿನ ಮತ್ತು ಖಾರದ ಪುಡಿ ಹಾಕಿ ಸಪ್ರೇಟಾಗಿ ಫ್ರೈ ಮಾಡಿ ಆಮೇಲೆ ಇದಕ್ಕೆ ಹಾಕ್ಲಕ್ಕ. ನಾನಿವತ್ತು ಇದ್ರಾಗೆ ಡೈರೆಕ್ಟಾಗಿ ಫ್ರೈ ಮಾಡ್ತಾ ಇದ್ದಿ ಮೊಟ್ಟೆನ. ಮೊಟ್ಟೆನ ಬೇಯಿಸಿ ಇಟ್ಕೊಂಡಿದ್ರೆ 4ರಿಂದ 5 ನಿಮಿಷದಾಗೆ ಮೊಟ್ಟೆ ಮಸಾಲ ರೆಡಿ ಆತ್ತ. ಬೇಯಿಸಿ ಹಾಕಿದ ಮೊಟ್ಟೆಗೆ ಮಸಾಲೆ ಎಲ್ಲ ಲಾಯ್ಕಾಯಿ ಹಿಡಿದ್ರ ಮೇಲೆ ಕಟ್ ಮಾಡಿ ಇಟ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದಿ. ಕೊತ್ತಂಬರಿ ಸೊಪ್ಪು ಹಾಯ್ಕೊಂಡಾದ್ಮೇಲೆ ಒಂದ್ಸಲ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ.
ನಿಮಗೆ ಸ್ವಲ್ಪ ಗ್ರೇವಿ ಹದದಾಗೆ ಬೇಕಂಬಾಗಿದ್ದರೆ ನೀರು ಸ್ವಲ್ಪ ಜಾಸ್ತಿ ಹಾಕಿ. ಲೋ ಫ್ಲೇಮಾಗೆ ಸ್ವಲ್ಪ ಹೊತ್ತು ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಮೊಟ್ಟೆ ಮಸಾಲ ಅನ್ನಕ್ಕೆ ಇಲ್ಲ ಚಪಾತಿ, ಇಡ್ಲಿ, ದೋಸೆ ಯಾವುದಕ್ಕೆ ಬೇಕಾದ್ರೂ ಒಳ್ಳೆ ಆತ್ತ. ಈಗ ಮೊಟ್ಟೆ ಮಸಾಲ ರೆಡಿ ಆಯಿತು. ಮೊಟ್ಟೆ ಮಸಾಲಾನ ಬೇರೆ ಬೇರೆ ವಿಧಾನದಾಗ ಮಾಡ್ತಾರೆ. ನಾನಿವತ್ತು ತುಂಬ ಸಿಂಪಲ್ಲಾಗಿ ಹಾಗೂ ಕಡಿಮೆ ಸಮಯದಾಗೆ ಮತ್ತು ರುಚಿಯಾಗಿ ಮೊಟ್ಟೆ ಮಸಾಲ ಹೆಂಗೆ ಮಾಡೋದು ಅಂತ ತೋರಿಸಿದಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಮನೆಗೆ ಟ್ರೈ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you.